ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಬೆಳೆ ನಷ್ಟ ಆಗಿರುವ ರೈತರಿಗೆ ವೈಜ್ಞಾನಿಕ ಪರಿಹಾರ ನೀಡುವ ಜೊತೆಗೆ ಬಾಳೆ ಬೆಳೆಗಾರರಿಗೆ ವಿಶೇಷ ಪ್ಯಾಕೇಜ್ ಘೋಷಣೆ ಮಾಡುವಂತೆ ಒತ್ತಾಯಿಸಿ ಕರ್ನಾಟಕ ರಾಜ್ಯ ಕಬ್ಬು ಬೆಳೆಗಾರರ ಸಂಘದ ಸದಸ್ಯರು ಸಂಘದ ಅಧ್ಯಕ್ಷ ಹಳ್ಳಿಕೆರೆಹುಂಡಿ ಭಾಗ್ಯರಾಜ್ ನೇತೃತ್ವದಲ್ಲಿ ತಿರುಮಕೂಡಲಿನ ಕಾವೇರಿ ಕಪಿಲಾ ಸೇತುವೆಯ ಬಳಿ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ರಸ್ತೆ ತಡೆ ನಡೆಸಿ ಪ್ರತಿಭಟನೆ ನಡೆಸಿದರು. ಟಿ ನರಸೀಪುರ ಮೈಸೂರು ರಸ್ತೆಯ ಬಿಂದಿಗೆಯ ಫ್ಯಾಕ್ಟರಿಯ ಬಳಿ ಜಮಾಯಿಸಿದ ರೈತರು ರಾಜ್ಯದ ರೈತರ ಬೆಳೆಗಳಿಗೆ ವೈಜ್ಞಾನಿಕ ಪರಿಹಾರವನ್ನು ರಾಜ್ಯ ಸರ್ಕಾರ ನೀಡಿಲ್ಲ ಎಂದು ರಾಜ್ಯ ಸರ್ಕಾರದ ವಿರುದ್ಧ ಧಿಕ್ಕಾರ ಘೋಷಣೆಗಳನ್ನು ಕೂಗುತ್ತಾ ಆಕ್ರೋಶ ವ್ಯಕ್ತಪಡಿಸಿದರು.
ರೈತರನ್ನ ಒಕ್ಕಲೆಬ್ಬಿಸುವಂಥ ಕೆಲಸ ಮಾಡ್ತಾ ಇದ್ದಾರೆ. ಯಾಕೆಂದರೆ ನಮ್ಮ ರಾಜ್ಯ ಸರ್ಕಾರ ಏನು ಅಣೆಕಟ್ಟೆ, ಕಾವೇರಿ ಅಚ್ಚುಕಟ್ಟಿನಲ್ಲಿ, ಕಬಿನಿ ಅಣೆಕಟ್ಟೆ, ಕೃಷ್ಣರಾಜ ಸಾಗರ ಅಣೆಕಟ್ಟಿನಲ್ಲಿ ಇರ್ತಕ್ಕಂಥ ನೀರನ್ನು ತಮಿಳುನಾಡಿಗೆ ಬಿಟ್ಟರು. ಮಾಡಿದ್ಮೇಲೆ ಅವರು ಯಾವುದೇ ಸಮೀಕ್ಷೆ ಮಾಡದಂತೆ ಅವರು ಬರ ಪರಿಹಾರನ ಕೊಡಬೇಕು ಕಾವೇರಿ ಅಚ್ಚುಕಟ್ಟಿನಲ್ಲಿ. ಯಾಕೆ ಅಂತೇಳಿದರೆ ತಮಿಳ್ನಾಡಿಗೆ ನೀರು ಬಿಟ್ಟು ಬೆಳೆ ಬೆಳಿಬೇಡಿ ಅಂತ ಹೇಳಿದ್ದಾರೆ. ಅದರ ಅರ್ಥ ಇವತ್ತು ರೈತರನ್ನ ಕೃಷಿ ಇಲಾಖೆ, ಕಂದಾಯ ಇಲಾಖೆ ಮುಖಾಂತರ ಸಮೀಕ್ಷೆ ಮಾಡ್ತಾ ಇದ್ದಾರೆ. ಇದು ಸರಿಯಾದ ನೀತಿಯಲ್ಲ. ಯಾಕೆ ಅಂತ ಹೇಳಿದ್ರೆ ಇವತ್ತಿನ ಸಂಕಷ್ಟದಲ್ಲಿ ಈಗ ಮೊನ್ನೆ ಬೆಳೆ ಮಳೆ ಬಂತು. ಈ ಮಳೆಯಿಂದ ಏನೋ ಬೋರ್ವೆಲ್ನಲ್ಲಿ ಬೆಳೆದಿದ್ದಂಥ ಬಾಳೆ, ಕಬ್ಬು, ಅಡಿಕೆ, ತೆಂಗು ಎಲ್ಲ ಹಾಳಾಗೋಗಿದೆ ಇವತ್ತು. ಇಂಥ ಸನ್ನಿವೇಶದಲ್ಲಿ ಇವರು ಲೆಕ್ಕಾಚಾರ ಮಾಡ್ಕೊಂಡು ಕೇಂದ್ರದಿಂದ ಬಂದಿರತಕ್ಕಂಥ ಮೂರು ಸಾವಿರದ ನಾನ್ನೂರ ಅರವತ್ತೈದು ಕೋಟಿನೂ ಮರೆಮಾಚಿ ಲೆಕ್ಕ ಕೊಡ್ದೇ ರೈತರನ್ನ ಒಕ್ಕಲೆಬ್ಬಿಸುವಂಥ ಕೆಲಸ ಮಾಡಿದ್ದಾರೆ. ನಮ್ಮ ಕಂದಾಯ ಮಂತ್ರಿ ಕೃಷ್ಣ ಬೈರೇಗೌಡರು ಹೇಳ್ತಾರೆ, ಆ ಅವಿವೇಕಿಗಳು ಏನೋ ರೈತರು ಸಂಕಷ್ಟದಲ್ಲಿ ಜೀವನೋಪಾಯಕ್ಕಾಗಲಿ ಅಂತೇಳಿ ನಾವು ಮೂರು ಸಾವಿರನ ಹಾಕಿದ್ದೀವಿ ಅಂತಾರೆ. ಏನು ಸ್ವಾಮಿ ಅವರು ಭಿಕ್ಷೆ ಕೊಡ್ತಾ ಇದ್ದಾರಾ? ಏನು ಇವ್ರ ಅಪ್ಪನ ಮನೆ ದುಡ್ಡು ಕೊಡ್ತಾ ಇದ್ದಾರಾ? ನಮ್ಮ ಹಣನೂ ಕೂಡ ಇವರು ಏನು ಇವರ ಸರ್ಕಾರದ ಅಧಿಕಾರ ಉಳಿಸ್ಕೊಳ್ಳೋಕ್ಕೋಸ್ಕರ, ಇವರು ಇವರ ಆಡಳಿತ ಮಾಡೋಕ್ಕೋಸ್ಕರ, ಇವರು ಮಾಡಿರ್ತಕ್ಕಂಥ ಅಕ್ರಮ ಆಸ್ತಿ ಉಳಿಸ್ಕೊಳ್ಳೋಕ್ಕೋಸ್ಕರ, ಇವರು ಮಾಡಿರ್ತಕ್ಕಂಥ ಅಕ್ರಮ ಹಣನ ರಕ್ಷಣೆ ಮಾಡ್ಕೊಳ್ಳೋಕ್ಕೋಸ್ಕರ ಇಲ್ಲ ಸಲ್ಲದ ಗ್ಯಾರಂಟಿಗಳನ್ನ ಕೊಟ್ಟರು. ಗ್ಯಾರಂಟಿ ಹಣ ಐತೆ ಅಂದಮೇಲೆ ಕೊಡಿ ಸ್ವಾಮಿ. ರೈತನಿಗೆ ಏನು ಬೆಳೆ ನಷ್ಟ ಆಗಿದೆ, ಯಾವ ಬೆಳೆ ನಷ್ಟ ಆಗಿದೆ, ಆ ಬೆಳೆಗೆ ಸಂಪೂರ್ಣ ನಷ್ಟ ಪರಿಹಾರನ ಕೊಡುವಂಥ ಕೆಲಸನ ಮಾಡಬೇಕಾಗಿತ್ತು. ಅವಿವೇಕಿ ಸರ್ಕಾರಗಳು ಏನು ರೈತರ ಮೂಗಿಗೆ ತುಪ್ಪ ಸವರಿ ಬರೀ ಹೊಟ್ಟೆನಲ್ಲಿ ಇವತ್ತು ಸಂಕಷ್ಟಕ್ಕೆ ನೂಕಿ ಕೊಲೆ ಮಾಡ್ತಾ ಇದ್ದಾರೆ. ಇದು ಸರಿಯಾದ ನೀತಿಯಲ್ಲ. ಏನಿವತ್ತು ರೈತ ಮಾಡಿರ್ತಕ್ಕಂಥ ಸಾಲ ರೈತರ ಸಾಲ ಅಲ್ಲ, ಈ ದೇಶಕ್ಕೆ ಮಾಡಿರ್ತಕ್ಕಂಥ ಸಾಲ, ಈ ದೇಶದಲ್ಲಿರ್ತಕ್ಕಂಥ ನೂರ ನಲವತ್ತು ಕೋಟಿ ಜನರಿಗೆ ಅನ್ನ ಬೆಳೀತಕ್ಕಂಥ ಮಾಡಿರ್ತಕ್ಕಂಥ ಸಾಲ. ಇದು ಸರ್ಕಾರದ ಸಾಲನೇ ಹೊರತು ನಮ್ಮ ರೈತರ ಸಾಲ ಅಲ್ಲ. ಇವರಿಗೆ ಜ್ಞಾನೋದಯ ಆಗಬೇಕು. ರೈತ ದೇಶದ ಬೆನ್ನೆಲುಬು ಅಂತ ಹೇಳ್ತಾರೆ.
ರೈತ ಭೂಮಿಯ ಮೇಲಿನ ದೇವರು ಅಂತ ಹೇಳ್ತಾರೆ, ರೈತ ಅನ್ನದಾತ ಅಂತಾರೆ. ಇವತ್ತು ರೈತರೆಲ್ಲ ಸಾಲ ಮಾಡಿ ಸೂಲಕ್ಕೆ ಸಿಲುಕಿ ಆತ್ಮಹತ್ಯೆ ಮಾಡ್ಕೊತಾ ಇದ್ದಾರೆ. ರೈತನಿಗೆ ಪರಿಹಾರ ಕೊಟ್ಟು ಕೈ ತೊಳ್ಕೊಳ್ಳೋದಲ್ಲ, ರೈತ ಏನಕ್ಕೆ ಆತ್ಮಹತ್ಯೆ ಮಾಡ್ಕೊತಾ ಇದ್ದಾನೆ ಅದನ್ನ ರಕ್ಷಣೆ ಮಾಡುವಂತ ಕೆಲಸ ಮಾಡಬೇಕಾಗಿತ್ತು. ಇವತ್ತು ಬ್ಯಾಂಕುಗಳು ಸಾಲ ಕೊಟ್ಟಿರ್ತಕ್ಕಂಥ ರೈತನಿಗೆ ನೋಟಿಸ್ ಕೊಡ್ತಾ ಇದ್ದಾರೆ, ಕೋರ್ಟ್ನಲ್ಲಿ ದಾವೆ ಹೂಡಿದ್ದಾರೆ, ರೈತರ ಮನೆ ಮನೆ ಬಾಗಿಲಿಗೆ ಬಂದು ಮಾನ ಹರಾಜು ಹಾಕ್ತಾ ಇದ್ದಾರೆ. ಏನಿವತ್ತು ಸರ್ಕಾರ ಏನೋ ಒಂದು ಸಹಾಯಧನ, ಏನೋ ಒಂದು ಪಿಂಚನ್ ಇರ್ಬೋದು.
ಅಯ್ಯಯ್ಯೋ ಆತ್ಮೀಯ ತಮ್ಗೆಲ್ಲರೂ ಕೂಡ ಈ ಒಂದು ರಸ್ತೆ ತಡೆ ಮಾಡಿ ತೊಂದರೆ ಆಗಬೇಕು ಅಂತಕ್ಕಂಥದ್ದೇನಿಲ್ಲ. ಕರ್ನಾಟಕ ರಾಜ್ಯ ಕಬ್ಬು ಬೆಳೆಗಾರ ಸಂಘ ಇವತ್ತು ಮೈಸೂರು ಮತ್ತು ಚಾಮರಾಜನಗರ ಜಿಲ್ಲೆ ವ್ಯಾಪ್ತಿನಲ್ಲಿ ಎಲ್ಲ ಜಿಲ್ಲಾ ಮತ್ತು ತಾಲೂಕು ಕೇಂದ್ರಗಳಲ್ಲಿ ಬೆಳೆ ನಷ್ಟ ಆಗಿರ್ತಕ್ಕಂಥ ರೈತರಿಗೆ ವೈಜ್ಞಾನಿಕವಾದಂಥ ಬರ ಪರಿಹಾರವನ್ನು ನೀಡಬೇಕು, ಮತ್ತೆ ಬಾಳೆ ಬೆಳೆಗಾರರಿಗೆ ವಿಶೇಷ ಪ್ಯಾಕೇಜನ್ನು ಕೊಡಬೇಕು ಸರ್ಕಾರ ಅಂತೇಳಿ ಸುಮಾರು ಮೈಸೂರು ಚಾಮರಾಜನಗರ ಜಿಲ್ಲೆಯ ಎಲ್ಲ ತಾಲೂಕು ಜಿಲ್ಲಾ ಕೇಂದ್ರಗಳಲ್ಲಿ ನಿರಂತರ ಚಳುವಳಿಯನ್ನು ಮಾಡ್ಕೊಂಡು ಇವತ್ತು ನರಸೀಪುರದಲ್ಲಿ ಮಾಡ್ತಾ ಇದ್ದೀವಿ ಬಂಧುಗಳೇ. ಆತ್ಮೀಯ ಬಂಧುಗಳೇ, ಇವತ್ತು ಸರ್ಕಾರ ಬಾಳೆ ಬೆಳೆಗಾರರಿಗೆ ವಿಶೇಷ ಪ್ಯಾಕೇಜನ್ನು ಕೊಡಲಿಕ್ಕೆ ಯಾವುದೇ ಒಬ್ಬ ಮಂತ್ರಿ, ಎಂ ಎಲ್ ಎ, ಸರ್ಕಾರ ಅಧಿಕಾರಿಗಳು ಕೂಡ, ಜಿಲ್ಲಾ ಮಂತ್ರಿಗಳಾಗ್ಬೋದು, ಅಧಿಕಾರಿಗಳಾಗ್ಬೋದು, ಒಂದು ವೈಜ್ಞಾನಿಕ ವರದಿಯನ್ನು ತಯಾರು ಮಾಡಿ ಎರಡು ಲಕ್ಷ ಎರಡು ಸಾವಿರ ಹೆಕ್ಟೇರ್ ಪ್ರದೇಶದಲ್ಲಿ ಮೈಸೂರು ಚಾಮರಾಜನಗರ ಭಾಗದಲ್ಲಿ ಬಾಳೆ ಬೆಳೆಗಾರರು ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಒಂದು ಎಕರೆಯನ್ನು ಬೆಳೀಲಿಕ್ಕೆ ಸುಮಾರು ಒಂದೂವರೆ ಲಕ್ಷಕ್ಕಿಂತ ಹೆಚ್ಚು ರೂಪಾಯಿ ಖರ್ಚಾಗ್ತದೆ. ಯಾವುದೇ ಬ್ಯಾಂಕ್ಗಳಲ್ಲಿ ಸಾಲ ತಗೊಂಡಿದ್ರು ಕೂಡ ಸಾಲ ಕಟ್ಟಲಿಕ್ಕೆ ಆಗ್ತಾ ಇಲ್ಲ, ತೀವ್ರ ಸಂಕಷ್ಟದಲ್ಲಿದ್ದೀವಿ. ಅವ್ರಿಗೆ ಒಂದು ದ್ರಾಕ್ಷಿ ಬೆಳೆಗಾರರು ಕೊಟ್ಟಂತ ವಿಶೇಷ ಪ್ಯಾಕೇಜ್ ಅನ್ನ ಈ ಭಾಗದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರೇ, ನೀವು ನಿಜಕ್ಕೂ ರೈತರ ಮಕ್ಕಳಾಗಿದ್ರೆ, ರೈತರು ಬರುವ ಕೆಲಸ ಮಾಡ್ತಿದ್ರೆ ಬಾಳೆ ಬೆಳೆಗಾರರಿಗೆ ಒಂದು ವಿಶೇಷ ಪ್ಯಾಕೇಜ್ ಅನ್ನು ಘೋಷಣೆ ಮಾಡಬೇಕಾಗಿತ್ತು. ಇಲ್ಲಿವರೆಗೆ ಚುನಾವಣಾ ನೀತಿ ಸಂಹಿತೆ ಇದೆ ಅಂತ ಒಂದ್ ಕಡೆ ಹೇಳ್ತಾರೆ ಅಧಿಕಾರಿಗಳು. ಬಾಳೆ ಬೆಳೆಗಾರರಿಗೆ ಗಾಳಿ ಬೀಸುವಾಗ, ಮಳೆ ಬರುವಾಗ ಬಾಳೆ ಬೆಳೆದಿರ್ತಕ್ಕಂಥ ರೈತನಿಗೆ ರೈತ ಹೋಗಿ ತೋಟದಲ್ಲಿ ನೋಡಪ್ಪ ಈಗ ಚುನಾವಣೆ ನೀತಿ ಸಂಹಿತೆ ಇದೆ, ನನಗೆ ನಷ್ಟವಾದ್ರೆ ಸರ್ಕಾರ ಬೆಳೆ ಪರಿಹಾರ ಕೊಡಲ್ಲ ಅಂತೇಳಿ ಗಿಡಗಳಿಗೆ ಹೋಗಿ ಹೇಳಕ್ಕಾಗ್ತದಾ? ಹಾಗಂತೇಳಿ ಗಾಳಿನ ಚುನಾವಣೆ ನೀತಿ ಸಂಹಿತೆ ಮುಗಿದ ಮೇಲೆ ಕೊಡ್ಸಕ್ಕಾಗ್ತದಾ? ನಾಚಿಕೆ ಆಗಬೇಕು ಸರ್ಕಾರ ಮತ್ತು ಅಧಿಕಾರಿಗಳಿಗೆ. ನಿಜವಾಗೂ ರೈತರನ್ನ ತಿಂತಿದ್ರೆ ನೀವು ಮೊದಲು ಜಿಲ್ಲಾ ಮಂತ್ರಿಗಳು, ಸರ್ಕಾರ, ಚುನಾಯಿತ ಪ್ರತಿನಿಧಿಗಳು ಒಂದು ವಿಶೇಷ ತಾಂತ್ರಿಕ ವರದಿಯನ್ನು ತಯಾರು ಮಾಡಿ ವೈಜ್ಞಾನಿಕ ಪ್ಯಾಕೇಜ್ ಅನ್ನು ಕೊಡ್ತಕ್ಕಂಥ ಕೆಲಸವನ್ನು ಸರ್ಕಾರ ಮಾಡಬೇಕು ಬಂಧುಗಳೇ. ಮತ್ತೆ ಇವತ್ತು ಬರ ಪರಿಹಾರವನ್ನ ನೀವೆಲ್ಲ ಅಂತಂದ್ರೆ ಬಂಧುಗಳಿಗೆ ಮೊಬೈಲಲ್ಲಿ ಬರ್ತದೆ, ಹಿಂದೆ ರೈತನ ಅಕೌಂಟ್ಗೆ ಹಣ, ಇಂದು ರೈತರ ಅಕೌಂಟ್ಗೆ ಬರ ಪರಿಹಾರ ಚಾಲು. ಎಲ್ರಿ ಬಂತು ಬರ ಪರಿಹಾರ? ಅಯೋಗ್ಯ ಸರ್ಕಾರಗಳು ಕೊಡ್ತಾ ಇರೋದೆಷ್ಟು? ಪುಕ್ಸಟ್ಟೆ ಐನೂರಿಂದ ಐವತ್ತು ರೂಪಾಯಿನಿಂದ ಪ್ರಾರಂಭ ಮಾಡಿ ಐದು ಸಾವಿರ ಗಂಟೆ ಕೊಡ್ತಾ ಇದ್ರಿ ನೀವು. ಮಂತ್ರಿಗಳು, ಎಂ ಎಲ್ ಎಗಳು, ಸರ್ಕಾರದಲ್ಲಿ ಇರ್ತಕ್ಕಂಥವ್ರು, ಪಾರ್ಲಿಮೆಂಟ್ ಮೆಂಬರ್ಗಳು ಯಾರೂ ಕೂಡ ತಮ್ಮ ಸಂಬಳವನ್ನು ಜಾಸ್ತಿ ಮಾಡಲಿಕ್ಕೆ ಒಬ್ಬನಾದ್ರೂ ಕೂಡ ಚರ್ಚೆ ಮಾಡೋದಿಲ್ಲ. ಅಸೆಂಬ್ಲಿ ಕರೀತಾರೆ, ಪಾರ್ಲಿಮೆಂಟ್ ಕರೀತಾರೆ, ಏಕಕಾಲದಲ್ಲಿ ಸಾರಿಗೆ ಸಂಬಳ ಮತ್ತು ಅವರ ಭತ್ಯೆಗಳನ್ನ ಜಾಸ್ತಿ ಮಾಡ್ಕೋತಾರೆ. ರೈತನ ಬೆಳೆ ನಷ್ಟ ಪರಿಹಾರವನ್ನ N D R F S D R F ಮಾನದಂಡ ಇದೆಯಲ್ಲ, ಇದನ್ನ ವೈಜ್ಞಾನಿಕವಾಗಿ ಮಾಡಿ ಅಂತ ಹೇಳಿದ್ರೆ ಒಬ್ಬ ಎಂ ಎಲ್ ಎ ತುಟಿ ಬಾಯಿ ಬಿಡ್ತಾ ಇಲ್ಲ. ಎಲ್ಲ ಎಂ ಪಿ ಎಂ ಎಲ್ ಎಗಳು, ಮಂತ್ರಿಗಳು ಬಾಯನ್ನೆಲ್ಲ ತಗೊಂಡೋಗಿ ಬ್ಯಾಂಕ್ಗಳಲ್ಲಿ, ಹೊರ ರಾಜ್ಯಗಳಲ್ಲಿ ಗಿರುವಿಗಿಟ್ಟಿದ್ದಾರೆ. ಇದು ವಿಚಾರ ಮಾತಾಡ್ಲಿಕ್ಕೆ ರೈತರದ್ನ ರೈತರ ವಿಚಾರ ಮಾತಾಡ್ಲಿಕ್ಕೆ ನಿಮ್ಗೆ ಯಾಕೆ ಬಾಯಿ ಇಲ್ಲ? ತಮ್ಮ ಸಾರಿಗೆ ಸಂಬಳಗಳು ಆಫ್ಟರ್ ಆಲ್ ಜುಜುಬಿ ಮನೆ ಮಂದಿಯವರೆಲ್ಲ ಕೂತ್ಕೊಂಡು ಟಿವಿ ನೋಡಕ್ಕಾಗ್ತಾ ಇಲ್ಲ ಸ್ವಾಮಿ ಇವತ್ತು. ನಿಮ್ ಚಪಲಕ್ಕೆ, ನಿಮ್ ವೈಯಕ್ತಿಕ ತೆವಲ್ಗೆ ಅದ್ಯಾವುದೋ ಜುಜುಬಿ ಪೆನ್ ಡ್ರೈವ್ ಇಟ್ಕೊಂಡು ಎಲ್ಲ ಮಾತಾಡ್ತಿರಲ್ರಿ ನೀವು. ನಾಚಿಕೆ ಆಗ್ಬೇಕು ನಿಮ್ಗೆ, ಮಾನ ಮರ್ಯಾದೆ ಇದ್ರೆ ಸರ್ಕಾರಕ್ಕೆ. ಈ ಪೆನ್ ಡ್ರೈವ್ನೆಲ್ಲ ತಳ್ಳಾಕಿ ರೈತರಿಗೆ ಮೊದಲು ಪರಿಹಾರ ಕೊಡಪ್ಪ ನೀನು. ನಿನ್ ಸರ್ಕಾರ ಇರೋದು ಈ ದೇಶದಲ್ಲಿ, ರಾಜ್ಯದಲ್ಲಿ ನಿನಗೆ ಮತ ಹಾಕಿದೀವಲ್ಲ, ಆ ಮತದಾರನಿಗೆ ಅನ್ನವನ್ನು ಕೊಡ್ತಕ್ಕಂಥ ರೈತನಿಗೆ, ತರಕಾರಿ ಹಾಲನ್ನು ಕೊಡ್ತಕ್ಕಂಥ ರೈತನಿಗೆ ವೈಜ್ಞಾನಿಕ ಬೆಲೆ ಕೊಡ್ತಕ್ಕಂಥದ್ದು, ಆತನ ರಕ್ಷಣೆ ಮಾಡ್ತಕ್ಕಂಥ ಕೆಲಸ ಆಗಬೇಕು. ಆ ಪೆನ್ ಡ್ರೈವ್ ವಿಚಾರ ನಾವು ಕೇಳ್ತಾ ಇಲ್ಲ. ಪೆನ್ ಡ್ರೈವ್ ತನಿಖೆ ಮಾಡಿ ಯಾರು ತಪ್ಪು ಮಾಡಿರೋ ಜೈಲ್ಗೆ ಹೋಗ್ಲಿ, ಆದ್ರೆ ರೈತರ ವಿಚಾರದಲ್ಲಿ ಮೊದಲು ಆದ್ಯತೆಯನ್ನು ಕೊಡಿ ಅಂತ ಹೇಳಿ ಒತ್ತಾಯ ಮಾಡ್ತಾ ಇದ್ದೇವೆ. ಇವತ್ತು ಅಕ್ರಮ ಸಕ್ರಮ ಯೋಜನೆ ಮೈಸೂರು ಚಾಮರಾಜನಗರ ಭಾಗದಲ್ಲಿ ಸುಮಾರು ಎಂಟು ಸಾವಿರ ಹೊಸ ಕೃಷಿ ಪಂಪ್ ಸೆಟ್ ಮಾಡಿದ್ದೀವಿ. ಒಂದು ಬಾವಿಗೆ ಪಂಪ್ ಸೆಟ್ ಮಾಡ್ಲಿಕ್ಕೆ, ಕೃಷಿ ಮಾಡ್ಲಿಕ್ಕೆ ರೈತರಿಗೆ ಸಿಗ್ತಾ ಇಲ್ಲ, ಕರೆಂಟ್ ಸಿಗ್ತಾ ಇಲ್ಲ. ಯಾಕೆ ಸಿಗ್ತಾ ಇಲ್ಲ? ಅಕ್ರಮ ಸಕ್ರಮ ಯೋಜನೆಯನ್ನ ವಜಾ ಮಾಡಿ ಸರ್ಕಾರ ಸೋಲಾರ್ಗೆ ಹೋಗಿ ಸೋಲಾರ್ಗೆ ಹೋಗಿ ಏನಪ್ಪ ಯಾರಪ್ಪಂದಪ್ಪ ಸೋಲರು? ಸೋಲಾರ್ಗೆ ಹೋಗ್ಬೇಕಾದ್ರೆ ಏಳುವರೆ ಲಕ್ಷ ಖರ್ಚಾಯ್ತ ಮರಯ. ಮಂತ್ರಿ, ಆ ವಿದ್ಯುತ್ ಮಂತ್ರಿ ಕೈಗೆ ಸಿಕ್ಕಲ್ಲ. ಏನಾರು ಇಶ್ಯೂ ಬಂತು ಅಂತ ಹೇಳಿದ್ರೆ ಬಹಳ ದೊಡ್ಡದಾಗಿ ಟಿವಿಲಿ ಮಾಧ್ಯಮದಲ್ಲಿ ಬಂದು ಕಾಣಿಸ್ಕೊತಾರೆ. ರೈತರ ಪರವಾಗಿ ಚರ್ಚೆನೇ ಇಲ್ಲ. ರಾಜ್ಯದಲ್ಲಿ ಸಕ್ಕರೆ ಸಚಿವ ಸತ್ತೋಗಿರ್ಬೇಕು, ಬದುಕಿಲ್ಲ. ಕೃಷಿ ಸಚಿವ ಇನ್ನೂ ಇಲ್ಲ. ಇವತ್ತು ರೈತರಿಗೆ ಒಂಬೈನೂರ ಐವತ್ತು ಕೋಟಿ ರೂಪಾಯಿ ರಾಜ್ಯದಲ್ಲಿ, ಈ ಭಾಗದಲ್ಲಿ ರೈತರು ಬರಬೇಕು. ಸಕ್ಕರೆ ಕಾರ್ಖಾನೆಗಳ ಮಾಲೀಕರು ಸರ್ಕಾರವನ್ನು ಹಿಡಿತಲ್ಲಿಟ್ಕೊಂಡಿದ್ದೀರಿ. ನೀವು ರೈತರಿಗೆ ಹಣ ಕೊಡಬೇಕಾಗಿತ್ತಲ್ಲ ನೂರ ಐವತ್ತು ರೂಪಾಯಿ, ಯಾಕೆ ಕೊಡಕ್ಕಾಗಿಲ್ಲ? ಅದನ್ನ ಕೇಳಲಿಕ್ಕೆ ಇವತ್ತು ರೈತರ ರಸ್ತೆ ಬಂದಿರತಕ್ಕಂಥದ್ದು. ಜೊತೆಗೆ ರೈತರ ಹಾಲ್ಗೆ ಇವತ್ತು ಬರ ಇದೆ, ತೀವ್ರ ಬರ ಇದೆ ಅಂತೇಳಿ ಎಲ್ಲ ಕಡೆ ಹೇಳ್ತಿದ್ರಿ. ಹಾಲು ಉತ್ಪಾದನೆ ಕಡಿಮೆ ಆಗಿದೆ ಅಂತ ಹೇಳ್ತೀರಿ. ಬಿಯರು ವಿಸ್ಕಿ ಬಾಟ್ಲಿಗಳಿಗೆ ರಾತ್ರೋರಾತ್ರಿ ದರ ಏರಿಕೆ, ರಾತ್ರೋರಾತ್ರಿ ದರ ಏರಿಕೆ. ಆದ್ರೆ ರೈತನ ಒಂದ್ ಲೀಟರ್ ಹಾಲಿಗೆ ಹತ್ತು ರೂಪಾಯಿ ಹೆಚ್ಚು ಮಾಡಿ ಅಂತ ಹೇಳಿದ್ರೆ ಯಾವನು ಒಬ್ಬ ಮಂತ್ರಿ ಎಂ ಎಲ್ ಎ ಸರ್ಕಾರ ಮಾತಾಡ್ತಾ ಇಲ್ಲ. ಏನ್ರಿ ಇವತ್ತು ಅಂದ್ರೆ ಕಬ್ಬು ಬೆಳೆಗಾರರಿಂದ ಬರ್ತಕ್ಕಂಥ ಬಿಯರು ವಿಸ್ಕಿಗೆ ದರ ಏರಿಕೆ ಮಾಡ್ತಕ್ಕಂಥ ಸರ್ಕಾರ ರೈತರ ಹಾಲಿಗೆ ದರ ಏರಿಕೆ ಮಾಡ್ಲಿಕ್ಕಾಗಲ್ಲ ಅಂತ ಹೇಳಿದ್ರೆ ಒಂದ್ ಲೀಟರ್ ಬಿಸ್ಲೇರಿ ನೀರಿಗೆ ಇಪ್ಪತ್ತು ರೂಪಾಯಿ, ಒಂದ್ ಲೀಟರ್ ಹಾಲಿಗೆ ಇಪ್ಪತ್ತ್ ಮೂರು ರೂಪಾಯಿ ಸರ್ಕಾರ ಕೊಡ್ತಾ ಇರ್ತಕ್ಕಂಥ ಒಕ್ಕೂಟಗಳಲ್ಲಿ. ಇದೇನ್ರಿ ನ್ಯಾಯ?
ಇವತ್ತು ರೈತ ಬೆಳೆದಂತ ಬೆಳೆಗಳಿಗೆ ವೈಜ್ಞಾನಿಕವಾಗಿ ಕೇಳ್ತಾ ಇದೀವಿ. ನೀವು ವೈಜ್ಞಾನಿಕವಾಗಿ ಬೆಳೆಯನ್ನ ಕೊಟ್ರೆ ನಾವ್ಯಾರು ಕೂಡ ರಸ್ತೆ ಬರಲ್ಲ, ನಾವ್ಯಾರು ರಸ್ತೆ ತಡೆ ಮಾಡಲ್ಲ, ನಿಮ್ಗೆ ಚೀಮಾರಿನೂ ಹಾಕಲ್ಲ. ಅದಕ್ಕೋಸ್ಕರವಾಗಿ ಇವತ್ತು ಕರ್ನಾಟಕ ರಾಜ್ಯ ಕಬ್ಬು ಬೆಳೆಗಾರ ಸಂಘ ರೈತರ ಹೋರಾಟಕ್ಕಾಗಿ ಏನಿವತ್ತು ರೈತರ ಮುಖವಾಡ ಹಾಕೊಂಡು ಕೆಲವು ಜನ ನೀವು ಎಚ್ಚರಿಕೆಯನ್ನು ಹೇಳ್ತಾ ಇದೀವಿ. ರೈತರ ಮುಖವಾಡ ಹಾಕೊಂಡು ರೈತರ ಹೆಸರಲ್ಲಿ ನಿಮ್ ನಿಮ್ ಗ್ರಾಮಗಳಿಗೆ ಕೆಲವು ಜನ ಬರ್ತಾರೆ. ಇವರು ರಾಜಕೀಯ ಪಕ್ಷಗಳ ಬುಕ್ಕಿಗಳು, ರೈತರ ಮುಖವಾಡ ಹಾಕೊಂಡು ವೈಯಕ್ತಿಕ ಬದುಕು ಮಾಡೋರು. ಎಚ್ಚರಿಕೆಯಿಂದ ಇವತ್ತು ನಿಮ್ಮೆಲ್ಲರ ರಕ್ಷಣೆಗಾಗಿ ಅವರ ಮುಖವಾಡವನ್ನು ಕಳಿಸ್ಲಿಕ್ಕೆ ಕರ್ನಾಟಕ ರಾಜ್ಯ ರೈತ ಕಬ್ಬು ಬೆಳೆಗಾರ ಸಂಘ ಇವತ್ತು ಜಾರಿಗೆ ಬಂದಿದೆ. ಇವತ್ತು ನಿಮ್ಮ ಪರವಾಗಿ ಕೆಲಸ ಮಾಡ್ತಾ ಇದೀವಿ. ಆತ್ಮೀಯ ಬಂಧುಗಳೇ, ಏನೇ ಆದ್ರೂ ಕೂಡ ರೈತನಿಗೆ ಸಮರ್ಪಕ ವಿದ್ಯುತ್ ಕೊಡಬೇಕು. ವಿದ್ಯುತ್ ಅನ್ನು ಕೊಡ್ತಕ್ಕಂಥ ಸರ್ಕಾರ ವಿಫಲ ಆಗ್ತಾ ಇದೆ. ಇವತ್ತು ಇವತ್ತು ಮಳೆ ನಿನ್ನೆಯಿಂದ ಬೀಳ್ತಕ್ಕಂಥ ಮಳೆಗೆ ಈರುಳ್ಳಿ, ಬಾಳೆ ಇರ್ತಕ್ಕಂಥ ಫಸಲು ಕೂಡ ಬೆಳೆನೂ ಕೂಡ ನಷ್ಟ ಆಗ್ತಾ ಇದೆ. ಯಾವ ಅಧಿಕಾರಿನೂ ಗ್ರಾಮೀಣ ಭಾಗಕ್ಕೆ ಹೋಗ್ತಾ ಇಲ್ಲ, ಅಚ್ಚೆ ಅಚ್ಚೆ ಮಾಡ್ತಾ ಇಲ್ಲ, ವರದಿ ತಯಾರು ಮಾಡ್ತಾ ಇಲ್ಲ. ಆ ಕಾರಣಕ್ಕಾಗಿ ಇವತ್ತು ನಾವು ಹೇಳ್ತಾ ಇದ್ದೀವಿ, ರೈತರ ಬದುಕನ್ನು ಹಸನು ಮಾಡ್ತಕ್ಕಂಥ ಕಾನೂನುಗಳನ್ನ, ಕಟ್ಲೆಗಳನ್ನ ಜಾರಿಗೆ ತರಬೇಕು. ಇಲ್ಲ ಅಂತ ಹೇಳಿದ್ರೆ ಮುಂದಿನ ದಿನಗಳಲ್ಲಿ ಈ ಕರ್ನಾಟಕ ರಾಜ್ಯ ಕಬ್ಬು ಬೆಳೆಗಾರ ಸಂಘ ಮಂತ್ರಿ, ಎಂ ಎಲ್ ಎ ಸರ್ಕಾರವನ್ನ ಯಾರನ್ನು ಕೂಡ ಗ್ರಾಮೀಣ ಭಾಗಕ್ಕೆ ಬಿಡ್ಲಿಕ್ಕೆ ನಾವು ಅವಕಾಶ ಕೊಡಲ್ಲ. ಕರ್ನಾಟಕ ರಾಜ್ಯ ಕಬ್ಬು ಬೆಳೆಗಾರ ತೀರ್ಮಾನ ಆಗಿದೆ. ಬರ ಪರಿಹಾರವನ್ನು ಇನ್ನು ಹದಿನೈದು ದಿನದ ಒಳಗಡೆ ರೈತನ ಅಕೌಂಟ್ಗೆ ವೈಜ್ಞಾನಿಕವಾಗಿ ಹಾಕಬೇಕು. ಬಾಳೆ ಬೆಳೆಗಾರರಿಗೆ ವೈಜ್ಞಾನಿಕ ವಿಶೇಷ ಪ್ಯಾಕೇಜ್ ಅನ್ನು ಕೊಡಬೇಕು. ಎರಡೂ ಕೆಲಸವನ್ನ ಸರ್ಕಾರ ವಿಶೇಷ ಪ್ಯಾಕೇಜು, ಬರ ಪರಿಹಾರವನ್ನು ಇಪ್ಪತ್ತು ಹದಿನೈದು ದಿನದೊಳಗೆ ಕೊಡಲಿಲ್ಲ ಅಂತ ಹೇಳಿದ್ರೆ ನಿರಂತರ ಹೋರಾಟವನ್ನ ಕರ್ನಾಟಕ ರಾಜ್ಯ ಕಬ್ಬು ಬೆಳೆಗಾರ ಸಂಘ ಹಮ್ಮಿಕೊಳ್ತದೆ. ಯಾವುದೇ ಮಂತ್ರಿ, ಎಂ ಎಲ್ ಎಗಳನ್ನ ಗ್ರಾಮೀಣ ಭಾಗಕ್ಕೆ ಬಿಡಕ್ಕೆ ಅವಕಾಶ ಕೊಡಲ್ಲ ಅಂತೇಳಿ ತಮ್ಮೆಲ್ಲರ ಈ ಹೋರಾಟಕ್ಕೆ ಸಹಕಾರ ಕೊಟ್ಟಂತ ತಮ್ಮೆಲ್ಲರಿಗೂ ಒಂದು ಬೇಕೇ ಬೇಕು, ಬೇಕೇ ಬೇಕು. ಸರ್ಕಾರವಂತೆ ಸರ್ಕಾರ, ಕಾನೂನಂತೆ ಕಾನೂನು. ಅಯ್ಯಯ್ಯೋ ಅಯ್ಯಯ್ಯೋ, ಬೇಕೇ ಬೇಕು.